ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನ್ Rajini. Welcome to Rajini Express. ನಿಮ್ಗೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಅಂದ ಹಾಗೆ ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್. ಇನ್ನು ಹತ್ತರಿಂದ ಹದಿನೈದು ದಿನದವರೆಗೂ ನ್ಯೂಸ್ನ ಅಷ್ಟೊಂದು ಫಾಸ್ಟಾಗಿ ನನಗೆ ಕೊಡೋಕ್ಕಾಗಲ್ಲ, ಯಾಕಂದ್ರೆ ಒಂದು ಪ್ರಾಜೆಕ್ಟಲ್ಲಿ ನಾನು ಬ್ಯುಸಿ ಇದ್ದೀನಿ. ಏನು ಅಂತ ಮುಂದಿನ ದಿನದಲ್ಲಿ ರಿವೀಲ್ ಮಾಡ್ತೀನಿ, ಅಲ್ಲಿವರೆಗೂ ಸಹಕರಿಸಿ. Thank you. ಯಜಮಾನ ಚಿತ್ರದ ಮೂರನೇ ಹಾಡು ರಿಲೀಸ್ ಆಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ನಲ್ಲಿದೆ. ಯಜಮಾನ ಚಿತ್ರದ ಹಾಡುಗಳಿಗೆ ಬೇರೆ ಸಿನಿಮಾ ಹಾಡುಗಳ ಜೊತೆ ಪೈಪೋಟಿ ಮಾಡ್ತಿಲ್ಲ, ಬದಲಾಗಿ ತನ್ನದೇ ಚಿತ್ರಗಳ ಜೊತೆ ಪೈಪೋಟಿ ಮಾಡ್ತಿದೆ. ಹೌದು, ಯಜಮಾನ ಚಿತ್ರದ ಮೊದಲ ಹಾಡು ಶಿವನಂದಿ ಆರು ಪಾಯಿಂಟ್ ಮೂರು ಮಿಲಿಯನ್ ವೀಕ್ಷಣೆ ಕಂಡು ಸತತ ಮೂರು ದಿನ ಟ್ರೆಂಡಿಂಗ್ ನಲ್ಲಿ ಮೊದಲ ಸ್ಥಾನದಲ್ಲಿತ್ತು. ಆ ಬಳಿಕ ಬಂದಂತಹ ಎರಡನೇ ಹಾಡು ಒಂದು ಮುಂಜಾನೆ ಕೂಡ ಅಷ್ಟೇ ಅಬ್ಬರ ಮಾಡಿತ್ತು. ಈ ಹಾಡು ಕೇವಲ ಏಳು ನಿಮಿಷದಲ್ಲಿ ಒಂದು ಲಕ್ಷ ವೀಕ್ಷಣೆ ಕಂಡು ದಾಖಲೆ ಬರೆದಿತ್ತು. ಇದೀಗ ಯಜಮಾನ ಚಿತ್ರದ ಮೂರನೇ ಹಾಡು ಬಸಣ್ಣಿ ಈ ದಾಖಲೆಯನ್ನ ಬ್ರೇಕ್ ಮಾಡಿದೆ. ಅಂದರೆ ಆರು ನಿಮಿಷದಲ್ಲಿ ಒಂದು ಲಕ್ಷ ವೀಕ್ಷಣೆ ಕಂಡು ಎರಡನೇ ಹಾಡಿನ ರೆಕಾರ್ಡ್ ಬ್ರೇಕ್ ಮಾಡಿದೆ. ಸದ್ಯ ಯೂಟ್ಯೂಬ್ ನಲ್ಲಿ ಅಬ್ಬರಿಸ್ತಾ ಇರೋ ಬಸಣ್ಣಿ ಹಾಡು ತೊಂಬತ್ತು ನಿಮಿಷದಲ್ಲಿ ಅರ್ಧ ಕೋಟಿ ವೀಕ್ಷಣೆಯತ್ತ ತಲುಪಿದೆ. ಇನ್ನು ಈ ಕ್ಷಣದಲ್ಲಿ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಲೈಕ್ಸ್ ಗಳನ್ನ ಪಡ್ಕೊಂಡು ಹತ್ತು ಸಾವಿರ ಕಮೆಂಟ್ಸ್ ಗಳನ್ನ ಪಡ್ಕೊಂಡಿದೆ. ಹಾಗೆ ಬಸಣ್ಣಿ ಹಾಡಿಗೆ ಯೋಗರಾಜ್ ಭಟ್ರವರು ಸಾಹಿತ್ಯ ಕೊಟ್ಟಿದ್ರೆ ಹರಿಕೃಷ್ಣ ಸಂಗೀತ ನೀಡಿದ್ದಾರೆ. ಬಿ ಸುರೇಶ್ ಮತ್ತು ಶೈಲಜಾ ನಾಗ್ ಚಿತ್ರವನ್ನ ನಿರ್ಮಾಣ ಮಾಡಿದ್ದು, ಪಿ ಕುಮಾರ್ ಜೊತೆ ಹರಿಕೃಷ್ಣ ಸೇರಿ ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ರಶ್ಮಿಕಾ ಮತ್ತು ತಾನ್ಯಾ ಹೋಪ್ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಅಂದಹಾಗೆ challenging star darshan ಅವರ ದಾಖಲೆಯನ್ನ ಸ್ವತಃ ದರ್ಶನ್ ಅವರೇ ಬ್ರೇಕ್ ಮಾಡಿದ್ದಾರೆ. ಇನ್ನು ಈ ದಾಖಲೆ ನಿಮ್ಗೆ ಖುಷಿ ಕೊಡ್ತಾ ಬಸಣ್ಣಿ ಹಾಡು ಹೇಗಿತ್ತು ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ d boss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಇನ್ನು ಪಕ್ಕ d boss ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.